Hi friends, welcome to my channel Vasusharath Kannada vlog. ನಾನಿವತ್ತು ವೀಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಸಾಮಾನ್ಯವಾಗಿ ಎಲ್ಲರ ಮನೇಲೂ ಅಕ್ಕಿ ಸ್ಟಾಕ್ ಇಟ್ಕೊಂಡಿರ್ತೀರ. ಸೊಸೈಟಿ ಅಕ್ಕಿ ಆಗಿರ್ಬೋದು, ಇಲ್ಲಾಂದರೆ ನಾರ್ಮಲ್ ಸಣ್ಣ ಅಕ್ಕಿ ಆಗಿರ್ಬೋದು. ಅದರಲ್ಲಿ ವೈಟ್ ಹುಳ ಮತ್ತು ಇನ್ನೊಂದು ಕಪ್ಪು ಹುಳ ಬೀಳುತ್ತೆ. ನಮ್ಮ ಕಡೆ ಎಲ್ಲ ವಾಟ್ ಹುಳ ಅಂತ ಹೇಳ್ತೀವಿ. ಅದಕ್ಕೆ ಆ ಥರ ಅಕ್ಕಿಯೊಳಗೆ ಹುಳ ಬೀಳಬಾರ್ದು, ವಾಟ್ ಹುಳ ಆಗಿರ್ಬೋದು, ಬಿಳಿ ಹುಳ ಆಗಿರ್ಬೋದು, ಒಂದು ಎಲ್ಲರಿಗೂ ಸಾಮಾನ್ಯವಾಗಿ ಅದೊಂದು ಚಿಂತೆ ಆಗಿರುತ್ತೆ. ನಾನು ಇದಕ್ಕೆ ಒಂದು ಬೆಸ್ಟ್ ಸಜೆಷನ್ ಕೊಡ್ತಾಯಿದ್ದೀನಿ. ಅಂದರೆ ನನಗೂ ಈ ಸಜೆಷನ್ ಅನ್ನೋದು, ಇದಕ್ಕೆ ಪರಿಹಾರ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನನ್ನ ಫ್ರೆಂಡ್ ಸಜೆಷನ್ ಮಾಡಿದ್ಲು. ಏನಪ್ಪ ಅಂದರೆ, ಮೆಡಿಕಲಲ್ಲಿ ಇದಕ್ಕೆ ಒಂದು ಮಾತ್ರೆ ಸಿಗುತ್ತೆ. ಅಕ್ಕಿ ಒಳಗೆ ಈ ಮಾತ್ರೆನ ಹಾಕಿದ್ರೆ ಕಪ್ಪುಳ ಆಗಲಿ ಅಥವಾ ಮತ್ತು ವೈಟ್ ಹುಳ ಆಗಲಿ ಬೀಳಲ್ಲ, ಬೀಳೋ ಚಾನ್ಸಸ್ ಇರಲ್ಲ. ನನ್ನ ಫ್ರೆಂಡ್ ಈ ಥರ ಸಜೆಷನ್ ಕೊಟ್ಟ ಮೇಲೆ ನಾನು ಸುಮಾರು ಒಂದು 15 ದಿನ ಆಯಿತು. 15 ದಿನ ಆಯಿತು ಅಂದರೆ ಅವಳು ಒಂದು ವರ್ಷದಿಂದ ಟ್ರೈ ಮಾಡಿದ್ದಾಳೆ, ಒಂದು ಹುಳನೂ ಸಹ ಬೀಳಲ್ಲ. ಅದಕ್ಕೆ ನಾನು ನಿಮ್ಮೆಲ್ಲರಿಗೂ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂದ್ಬಿಟ್ಟು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಈ ರೀತಿ ಒಂದು ಬಟ್ಟೆ, ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಆ ಬಟ್ಟೆಗೆ ನಾನು ಈ ರೀತಿ ಮಾತ್ರೆ ಹಾಕಿದ್ದೀನಿ. ನೋಡ್ಬೋದು ನೀವು, ನಾನು ಎರಡು ಮಾತ್ರೆ ಹಾಕಿ ನೀಟಾಗಿ ಗಂಟಾಕಿ ಈ ರೀತಿ ಅಕ್ಕಿ ಒಳಗೆ ಮಧ್ಯೆ ಈ ಥರ ಹಾಕ್ಬಿಟ್ಬಿಡ್ಬೇಕು. ಆವಾಗ ಈ ರೀತಿ ಕಪ್ಪುಳ ಆಗಿರ್ಬೋದು, ವೈಟ್ ಹುಳ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಬೀಳಲ್ಲ. ನಾನು ಒಂದು ಸತ ಟ್ರೈ ಮಾಡಿ ನೋಡಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಫ್ರೆಂಡ್ ಸಹ ಟ್ರೈ ಮಾಡಿದ್ದಾಳೆ. ನಿಮಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನೋಡಿ, ಈ ಥರ ಟ್ರೈ ಮಾಡಿ ನೋಡಿ. ಅಕ್ಕಿ ತುಂಬ ಸ್ಟಾಕ್ ಇಟ್ಕೊಂಡಿರ್ತೀರಲ್ವ, ಆ ಅಕ್ಕಿಗೆಲ್ಲ ಈ ರೀತಿ ಮಾತ್ರೆ ಹಾಕಿ ಗಂಟು ಹಾಕಿ ಇಡಿ, ಯಾವುದೇ ಕಾರಣಕ್ಕೂ ಹುಳ ಬೀಳಲ್ಲ. ಈ ಮಾತ್ರೆ ತೋರಿಸ್ತೀನಿ ಇರಿ ಯಾವುದು ಅಂದ್ಬಿಟ್ಟು. ನಾನು ಈ ರೀತಿ ಒಂದು ಚಿಕ್ಕ ಡ್ರಮ್ ತೊಗೊಂಡು ಇದರಲ್ಲಿ ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಎತ್ತಿಡೋ ಬದಲು ಇದಕ್ಕೆ ನೀಟಾಗಿ ಒಂದು 30 kg, ಒಂದು 40 kg ಹಿಡಿಯುತ್ತೆ ಈ ಡ್ರಮ್ಮು. ಇದರಲ್ಲಿ ಹಾಕಿ ಆ ಥರ ಮಾತ್ರೆ ಹಾಕಿ ಇಟ್ಟಿದ್ದೀನಿ ನಾನು. ನೋಡ್ಬೋದು ನೀವು, ಮಾತ್ರೆ ಯಾವುದು ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ನೋಡಿ, ಇದೇ ಮಾತ್ರೆ ಮೆಡಿಕಲ್ ಸಿಗುತ್ತೆ, ಕೇಳಿ ನೀವು ಮೆಡಿಕಲಲ್ಲಿ. ಇದೇ ಮಾತ್ರೆ ಇದು, ಮುಗ್ದು ರಸ ಅಂತ. ಇದು ಬಂದು ಪ್ರೈಸ್ ಬಂದು ನೋಡ್ಬೋದು ನೀವು, 80 ರುಪೀಸ್ ಆಗುತ್ತೆ. ಇದರಲ್ಲಿ ಜಾಸ್ತಿ ಮಾತ್ರೆಗಳಿವೆ. ನೋಡಿ, ಈ ರೀತಿ ಮಾತ್ರೆ ಇರುತ್ತೆ ಇದು. ಇದು ಎಕ್ಸ್ಪೈರಿ ಡೇಟ್ ಬಂದು 2029ರ ತನಕ ಇದೆ.
ನೋಡ್ಬೋದು ನೀವು, ಎಕ್ಸ್ಪೈರಿ ಡೇಟ್ 2020ರ ತನಕ, 29ರ ತನಕ ಇದೆ. ಎಷ್ಟು ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು. ತುಂಬ ಯೂಸ್ಫುಲ್ ಟಿಪ್ಸ್ ಅಂತ ಹೇಳ್ಬೋದು ನಿಮಗೆ. ಎಷ್ಟೊಂದು ಜನ ಅಕ್ಕಿಲಿ ಹುಳ ಬೀಳುತ್ತೆ ಅಂದ್ಬಿಟ್ಟು ಒಂದು ಬೇಜಾರಾಗ್ತಾ ಇರ್ತದೆ. ಆದ್ದರಿಂದ ನಾನು ಈ ವಿಡಿಯೋ ಮಾಡಾಕ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.